ಉತ್ಕರ್ಷ ಅವರೇ, ಒಂದ್ ನಿಮಿಷ ಒಂದ್ ನಿಮಿಷ ಸರ್.
ವಿರೋಧ ಮಾಡಿ.
ಈಗ ನೋಡಿ, ಕಾಂತರಾಜು ವರದಿ ಆಯಿತು, ಜಯಪ್ರಕಾಶ್ ಹೆಗಡೆ ವರದಿ, ಈಗ ಮೊನ್ನೆ ಒಳ ಮೀಸಲಾತಿ ಮಾಡಿದ್ರಿ, ಎಷ್ಟು ನೂರ ನೂ ಈಗಾಗಲೇ ಸುಮಾರು ಒಂದು ಐನೂರು ಕೋಟಿ ಖರ್ಚು ಸರ್ ಇದು. ಅದೇ ಪದೇ ಪದೇ ನೀವು ರದ್ದು ಮಾಡೋದು ಮತ್ತೆ ಮಾಡೋದು ಇದಿದೆ.
ನಾನೂರ ಇಪ್ಪತ್ತು ಕೋಟಿ ಏನ್ ಇವ್ರ ಮನೆ ಆಸ್ತಿನ ತಂದು ಕೊಡ್ತಾ ಇದೀರೇನ್ರಿ?
ಹೌದು, ಇದು ಕೊನೆ, ಇದು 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 ತಾರ್ಕಿಕ, ಇದು ಇದು ಕಂಪ್ಲೀಟ್ ಆಗುತ್ತಿಲ್ಲ, ಡೌಟ್ ಇದೆ ಇನ್ನು ನಿಮ್ರಲ್ಲೇ.
ಜನರ ತೆರಿಗೆ ಹಣ ಅದು.
ಇನ್ನೂ ಸಾವಿರ ಕೋಟಿ ಖರ್ಚಾಗಲಿ ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ.
ಹ್ಮ್
ನೋಡಿ ಯಾವ ರೀತಿ ಮಾತಾಡ್ತಾರೆ ಕಾಂಗ್ರೆಸ್ನವರು, ಎಷ್ಟು ಬೇಜವಾಬ್ದಾರಿತನ ಹೇಳಿಕೆಯನ್ನು ಕೊಡ್ತಾ
ಈ ಕೋಮುವಾದಿಗಳು ಕೋಮುವಾದಿಗಳು ಅಪಪ್ರಚಾರ ಮಾಡ್ತಾರೆ,
ಹ್ಮ್
ಇದ್ದಾರೆ. ಜನರ ತೆರಿಗೆ ದುಡ್ಡು ರೀ ಅದು,
ಅಪಪ್ರಚಾರ ಮಾಡ್ತಾರೆ ಕೋಮುವಾದಿಗಳು.
ಹೌದು.
ಇದು ಈ ಕೋಮುವಾದಿಗಳು ಅಪಪ್ರಚಾರ ಮಾಡ್ತಾರೆ,
ನಮ್ಮ ಮನೆಯ ದುಡ್ಡಲ್ಲ ಅದು. ಜನರ ತೆರಿಗೆ ದುಡ್ಡನ್ನ
ಹ್ಮ್
ಸುಳ್ಳು ಹೇಳ್ತಾರೆ.
ಹೊಡಿತಕ್ಕಂತ ಮತ್ತೊಂದು ಇದು ಸ್ಕ್ಯಾಮ್.
ಸಮಾಜ ಬಿಜೆಪಿ ಸಮಾಜಘಾತಕ ಶಕ್ತಿ ತರ ಕೆಲಸ ಮಾಡುತ್ತೆ.
ಇದು ಬೋವಿ ನಿಗಮ.
ಹ್ಮ್
ಯಾಕ್ರಿ ಅವ್ರು ದಲಿತರಲ್ವೇನ್ರಿ?
ಬಿಜೆಪಿಗರು
ಹ್ಮ್
ವಾಲ್ಮೀಕಿ
ಸಮಾಜಘಾತಕ ಶಕ್ತಿ ತರ ಕೆಲಸ
ಹ್ಮ್
ಹಗರಣ ಅವ್ರು ದಲಿತರಲ್ವಾ?
ಮಾಡ್ತಾರೆ. ಈ ಕೋಮುವಾದಿಗಳು
ಅವರ
ಹ್ಮ್
ಮನುವಾದಿಗಳು, ಮನುವಾದಿಗಳಿದಾರಲ್ಲ,
ಹಣವನ್ನ ಲೂಟಿ ಮಾಡಿದ್ ನೀವೇ, ಮತಾಂತರಗಳು
ಹ್ಮ್
ನಾಗಪುರ ಸಂಘಟನೆ ಇದೆಯಲ್ಲ, ನಾಗಪುರ ಸಂಘಟನೆ ವಿಷ, ನಾಗಪುರ ಸಂಘಟನೆ
ನೀವು. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದ್ಯಾರೋ
ಅಲ್ಲ, ಜಾತಿ
ವಿಷ,
ಇದೇ
ಜಾತಿ ಮಾತಾಡೋಣ, ಜಾತಿ
ಈ ದೇಶಕ್ಕೆ ಶಾಪ.
ಕಾಂಗ್ರೆಸ್ನವರು.
ಬಿಜೆಪಿ
ಜಾತಿ ಜಾತಿ
ದೇಶ ದ್ರೋಹಿಗಳು,
ಆರ್ ಎಸ್ ಎಸ್ ದೇಶಕ್ಕೆ ಶಾಪ,
ಜಾತಿ ಜಾತಿ ಜಾತಿ
ದೇಶಕ್ಕೆ
ಆರ್ ಎಸ್ ಎಸ್
ಜಾತಿ
ನಿಜವಾಗ್ಲೂ ಕಂಟಕ
ದೇಶಕ್ಕೆ ಶಾಪ.
ಅಲ್ಲ, ಈಗ
ಅಂದ್ರೆ ಈ congress ವಕ್ತಾರರಂತ congress ಪಾರ್ಟಿಯವರು.
ಗೋಡ್ಸೆ ಗೋಡ್ಸೆವಾದಿಗಳು
ಬಹಳ ಸ್ಪಷ್ಟವಾಗಿ ಹೇಳ್ತೀನಿ,
ಈಗ ಈಗ
ಬಿಜೆಪಿಗಳು, ನಾವು ಅಂಬೇಡ್ಕರ್ ವಾದಿಗಳು,
ಪಾಕಿಸ್ತಾನ್ ಜಿಂದಾಬಾದ್ ಅಂತಾರೆ ಇವರು.
ನಟರಾಜ್ ಗೌಡ್ರೆ
ಸಂವಿಧಾನ ವಿರೋಧಿಗಳು,
ಪಾಕಿಸ್ತಾನ್ ಜಿಂದಾಬಾದ್
ನಟರಾಜ್ ಗೌಡ್ರೆ ನಟರಾಜ್ ಗೌಡ್ರೆ
ಸಂವಿಧಾನ ವಿರೋಧಿಗಳು,
ಅಂತಾರೆ, ಅವರ ಪರವಾಗಿ ನಿಂತ್ಕೊಳ್ತಾರೆ.
ಈಗ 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 ಅಲ್ಲ, ಈಗ
ಅಂಬೇಡ್ಕರ್ ಅನ್ನ ಸೋಲ್ಸಿದ್ರು, ಬಾಬು
ಸಂವಿಧಾನ ವಿರೋಧಿಗಳು,
ನಟರಾಜ್ ಗೌಡ್ರೆ, ಉತ್ಕರ್ಷ ಅವರೇ, ಒಂದೇ
ಜಗಜೀವನ್ ರಾಮ್ ಅನ್ನ ಸೋಲ್ಸಿದ್ರು.
ಸಂವಿಧಾನ ಬದಲಾವಣೆ
ನಿಮ್ಮ
ನಿಮಿಷ.
ಮಾಡಕ್ಕೆ ಪ್ರಯತ್ನ ಮಾಡ್ತಾರೆ.
ನಿಜವಾಗ್ಲೂ ಸಂವಿಧಾನಕ್ಕೆ ಯಾವ ಗೌರವ ಇಲ್ಲ.
ಅಲ್ಲ, ಒಂದ್ ನಿಮಿಷ, ಬರ್ತೀನಿ ಬರ್ತೀನಿ ದಯವಿಟ್ಟು ದಯವಿಟ್ಟು ಒಂದೇ ಒಂದೇ ನಿಮಿಷ. ನಟರಾಜ್ ಗೌಡ್ರಿಗೆ, ಸಿದ್ದರಾಮಯ್ಯನವರು ಈ ಹಿಂದೆ ಲಿಂಗಾಯತ ಧರ್ಮವನ್ನ ಪ್ರತ್ಯೇಕ ಮಾಡುವಂತ ಒಡೋದು ಅಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ನಿಮಗೆ ಅದು ಜನ ಪಾಠ ಕಲಿಸಿದ್ರು.
ಒಡೆದ್ರು
ಬಟ್ ಈಗ ಮತ್ತೆ ಆ ಧರ್ಮವನ್ನು ಒಡೆಯುವಂಥ ಪ್ರಯತ್ನಗಳನ್ನ ಮಾಡ್ತಾ ಇದ್ದೀರಿ.
ಲಿಂಗಾಯತ ಶಾಸಕರು ಐವತ್ತೈದು ಜನ ಗೆದ್ದಿದ್ದಾರೆ, ಮೂವತ್ತೆಂಟು ಜನ congress ಗೆದ್ದಿರೋದು.
ಹ್ಮ್
congress ಮೇಲೆ ನಂಬಿಕೆ,
ಅದೀ ಬಾರಿ ರೀ ಅವ್ರು ಕೇಳ್ತಿರೋಂಥದ್ದು ಎರಡ್ ಸಾವಿರದ
ಹ್ಮ್ ಉತ್ಕರ್ಷ ಅವರೇ, ಒಂದ್ ನಿಮಿಷ, ಒಂದೇ ಬರ್ತೀನಿ
congress ಮೇಲೆ
ಹದಿನೆಂಟು.
ಬರ್ತೀನಿ ಹ್ಮ್
congress ಮೇಲೆ ನಂಬಿಕೆ, congress ಸಮ ಸಮಾಜ ನಿರ್ಮಾಣ ಮಾಡೋದು ಅಂತ. congress ಬಸವ ತತ್ವಕ್ಕೆ,
ವೀರೇಂದ್ರ ಪಾಟೀಲ್ ಅವರನ್ನ
ಹ್ಮ್
ಬಸವ ತತ್ವ
ನೆನ್ಪಿಟ್ಕೋಬೇಕು.
ಬರ್ತೀನಿ ಬರ್ತೀನಿ
ವೀರೇಂದ್ರ ಪಾಟೀಲ್ ಅನ್ನ ಅತ್ಯಂತ
ಬಸವ ತತ್ವ ಯಾರಿಗೆ
ಬರ್ತೀನಿ ಬರ್ತೀನಿ ಉತ್ಕರ್ಷ ಅವರೇ, ಉತ್ಕರ್ಷ ಅವರೇ, ಅವರು ಉತ್ತರ ಕೊಟ್ಬಿಡಿ, ಉತ್ತರ ಕೊಟ್ಬಿಡಿ ಸರ್.
ಕೆಟ್ಟದಾಗಿ ನಡ್ಸ್ಕೊಂಡಿದ್ ನೀವೇ ರೀ. ನಿಮ್ಗೆ ಯಾವ ನೈತಿಕತೆ ಇದೆ ಮಾತಾಡ್ಲಿಕ್ಕೆ?
ಲಿಂಗಾಯತರಲ್ಲಿ ಪ್ರತ್ಯೇಕವಾಗಿ ಧರ್ಮ ಧರ್ಮ ಒಡೆಯುವಂಥ ಪ್ರಯತ್ನಗಳು.
ಎರಡ್ ಸಾವಿರದ ಹದಿನೆಂಟರಲ್ಲಿ ಸೋತು ಸುಣ್ಣ ಆದ್ರಿ ನಿಮ್ಗೆ. ಹೌದು, ಅದನ್ನ ಇವರೇ ಮಾಡ್ದಂಥದ್ದು.
ಕೇಳಿಸ್? ಈಗ ಯಡಿಯೂರಪ್ಪ ಅವ್ರ ಕಣ್ಣೀರು ಯಾರು ಹಾಕ್ಸಿದ್ರು ಅಂತ ನಾವು ಹೇಳೋದು ಬೇಡ, ಆಮೇಲೆ ಆ ಚರ್ಚೆ ಆಮೇಲೆ ಮಾಡೋಣ, ಬೇರೆ ಇನ್ನೊಂದು ಡಿಬೇಟ್ ಕರೀರಿ ಅದನ್ನ.
ಹ್ಮ್ ಹ್ಮ್
ಇವತ್ತು ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಈ ಜಾತಿ ಸಮೀಕ್ಷೆ ಅಥವಾ ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಇದೆಯಲ್ಲ, ಈ ಸಮೀಕ್ಷೆಗೆ ಯಾರಾದರೂ ವಿರೋಧ ಮಾಡಿದ್ರೆ ಅವರು ಸ್ವಲ್ಪ ಜ್ಞಾನ ಕೊರತೆಯಾಗಿ ವಿರೋಧ ಮಾಡ್ಬೋದೇನೋ, ಬಟ್ ಅವ್ರಿಗೆ ಮನವರಿಕೆ ಮಾಡ್ಕೊಳ್ಳೋಣ.
ಹ್ಮ್
ಯಾರ್ಯಾರಿಗೆ ಮನವರಿಕೆ ಮಾಡ್ಕೊಳ್ಬೇಕು ಅವರು ಮನವರಿಕೆ ಮಾಡ್ಕೋಬೋದು. ಎರಡನೇದು, ಸಣ್ಣ ಪುಟ್ಟ ಲೋಪಗಳಿದ್ದನ್ನು ತಿದ್ದುಕೊಂಡು ಮುಂದಕ್ಕೆ ಹೋಗೋಕ್ಕೆ ಇಪ್ಪತ್ತೆರಡನೇ ತಾರೀಕಿನ ತೀರ್ಮಾನ ಮಾಡಿದ್ದೀವಿ.
ಹ್ಮ್
ಮೂರನೇದು, ಆದರೂ ಕೂಡ ಯಾರಾದರೂ ಅಪಪ್ರಚಾರ ಮಾಡಿದ್ರೆ, ಕುತಂತ್ರ ಮಾಡಿದ್ರೆ ಅವರು ಸಮ ಸಮಾಜ ನಿರ್ಮಾಣಕ್ಕೆ ಬಯಸೋದಿಲ್ಲ. ದಲಿತರು ಉದ್ಧಾರ, ಹಿಂದುಳಿದ ವರ್ಗದವರು ಉದ್ಧಾರ ಬಯಸೋದಿಲ್ಲ. ಸಿ, ಇಲ್ಲಿ ಯಾರಿಗೂ ಅನುಕೂಲ ಅಲ್ಲ ರೀ. ನೀವು ಮುಂದೆ ಏನು ಯೋಜನೆ ಮಾಡಬೇಕು? ಈಗ ನಾನು ಇ ಡಬ್ಲ್ಯೂ ಎಸ್ ನಿಮ್ಗೆ ಹೇಳಿದೆ, ಕಣ್ಣು ಮುಚ್ಕೊಂಡು ಬ್ಲೈಂಡಾಗಿ ತಂದಿದ್ದು, ಯಾವ ಸಮೀಕ್ಷೆ ಇರಲಿಲ್ಲ, ಸರ್ವೆ ಇರಲಿಲ್ಲ.
ಹ್ಮ್
ಅದೇ ರೀತಿ ಈ ಸಮೀಕ್ಷೆ ಮಾಡಿನೇ ನೀವು ಸರ್ವೆ ಮಾಡಿ ನೀವು ಅಕ್ಯುರೇಟ್ ಡೇಟಾ ತೊಗೊಂಡು ನೀವೇನಾದ್ರು ಯೋಜನೆ ಮಾಡೋಕ್ಕೆ ಸಾಧ್ಯ ಆಗೋದಿಲ್ವಾ?
ಹ್ಮ್
ಮೀಸಲಾತಿನ ಹೆಚ್ಚಿಗೆ ಮಾಡಬೇಕು, ಕಡಿಮೆ ಮಾಡಬೇಕು, ಮಾಡೋಕ್ಕೆ ಸಾಧ್ಯ ಆಗೋದಿಲ್ವಾ? ನಾನು ಹೇಳ್ತೀನಲ್ಲ, ಒ ಬಿ ಸಿ ಅವ್ರಿಗೆ ನಾ ಸ ಇದು ರಿಸರ್ವೇಷನ್ ಎಪ್ಪತ್ತೈದು ಪರ್ಸೆಂಟ್ ಆಗಬೇಕು ಅಂತ ನಾವು ಯಾಕೆ ಹೇಳ್ತಾ ಇದ್ದೀವಿ? ಒ ಬಿ ಸಿ ಅವರು ಹಿಂದುಳಿದ ವರ್ಗದವ್ರಿಗೆ ಅವಕಾಶಗಳು ವಂಚಿತರಾಗಿದ್ದಾರೆ. ಎಲ್ಲರಿಗೂ ಅವರ ಜಾತಿಗೆ ಅನುಗುಣವಾಗಿ ಎಲ್ಲಿ ಮೀಸಲಾತಿ ಬರಬೇಕು ಅನ್ನೋದೇ ನಮ್ಮ ಉದ್ದೇಶ ಇದೆ. ಇದು ನೀವು ಬೇಡ ಅಂತ ಬಿ ಜೆ ಪಿಗರು ಹೇಳ್ತಾರ, ಆಶ್ಚರ್ಯ ಇದೆ ನಮಗೆ. ಯಾಕಂದರೆ ಈ ದೇಶವನ್ನು ಅವರು ಆಳ್ತಾ ಇದ್ದಾರೆ, ಜನತೆಯ ಕಷ್ಟ ಸುಖ ಅವ್ರಿಗೂ ಗೊತ್ತು, ಯಾರು ಹಿಂದುಳಿದವರು ಅಂತ ಅವ್ರಿಗೂ ಗೊತ್ತು. ಅದಕ್ಕೆ ಯಾವ ರೀತಿ ಯೋಜನೆ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಾಗದೆ ಹೆಂಗೆ
ಅಲ್ಲ
ಗೊತ್ತಿರೋದಕ್ಕೆ ನಾವು ಸರ್ ಜಾತಿ
ಕೇಳಿ ಹೆಂಗೆ
ಸಿದ್ದರಾಮಯ್ಯನವರು, ಅಲ್ಲ ಅಲ್ಲ ಈಗ ಸಿದ್ದರಾ ಸಿದ್ದರಾಮಯ್ಯನವರು
ರೀ, ಕಾಂಗ್ರೆಸ್ ಅವರು ಯಾವಾಗ್ಲೂ ಈ ಮಾಹಿತಿ
ಈಗ
ಸಿದ್ದರಾಮಯ್ಯನವರು ಈಗ ಸಿದ್ರ ಸಿದ್ದರಾಮಯ್ಯನವರು ಉತ್ಕರ್ಷ ಬರ್ತೀನಿ, ಸಿದ್ದರಾಮಯ್ಯನವರು ಕುರ್ಚಿಗೆ ಈಗ ಆಪತ್ತು ಬಂದಿದೆ, ಜಾತಿ ಕಾರ್ಡ್ ಪ್ಲೇ ಮಾಡ್ತಿದ್ದಾರೆ
ಇಲ್ಲದೆ ಮಾತನಾಡುವಂಥದ್ದು ಸರ್ವೇ ಸಾಮಾನ್ಯ. ಹೌದು, ಅದಕ್ಕೆ ಮಾಡ್ತಿರೋದು.
ನೋಡಿ ಈಗ ಈಗ
ಬಹಳ ಸ್ಪಷ್ಟವಾಗಿ ಹೇಳ್ತೀನಿ
ಅನ್ನುವಂಥ ವಾದ ಇದೆ.
ಏ ಪ್ರಭು ಪ್ರಭು ಈಗ ಏನು ಗೊತ್ತಾ, ಅಧಿಕಾರ ಆಸೆಯಿಂದನಾಗ್ಲೋ ಮುಂದಕ್ಕೂ ಅಧಿಕಾರ ಬರಲಿ ಅಂತನಾಗ್ಲೋ ಸಿದ್ದರಾಮಯ್ಯವರು ಆ ಯೋಜನೆಗಳು ತರಲ್ಲ. ಅವರು ಅನ್ನಭಾಗ್ಯ ತೊಗೊಂಬಂದ್ರ ಡೇ ಒನಲ್ಲಿ ತೊಗೊಂಬಂದ್ರು ಸರ್ಕಾರದಲ್ಲಿ ಎರಡು ಸಾವಿರದ ಹದಿಮೂರಲ್ಲಿ ನಿಮ್ಗೆ ಗೊತ್ತಿರ್ಬೇಕಾದ್ರೆ ಪ್ರಮಾಣವಚನ ತಗೊಂಡು ಅರ್ಧ ಗಂಟೆಯಲ್ಲಿ ಅನ್ನಭಾಗ್ಯ ಯೋಜನೆ ತೆಗೆದುಕೊಂಡ್ಬಂದರು. ಯಾಕಂದರೆ ಅವ್ರಿಗೆ ಗೊತ್ತು, ಕಷ್ಟ ಗೊತ್ತು.
ಹ್ಮ್
ಅವ್ರ ಯೋಜನೆಗಳು ತೊಗೊಂಬರೋದು ಒಂದು ಜನತೆಗೆ ಅನುಕೂಲ ಆಗಲಿ, ಸಮಾಜ ಸಮಾಜ ನಿರ್ಮಾಣ ಆಗಲಿ ಅಂತ ಹೊರತೆ ತನ್ನ ಅಧಿಕಾರ ತನಗೆ ನೋಡಿ ಇದು ತೀರ್ಮಾನ ಮಾಡೋದು ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಇಲ್ಲ ತೀರ್ಮಾನ ಮಾಡೋದು ಶಾಸಕರು, ನೂರ ಮೂವತ್ತೆಂಟು ಜನ ಶಾಸಕರಿದ್ದಾರಲ್ಲ ಅವರು, ಆಮೇಲೆ ಹೈಕಮಾಂಡು, ಜನ ಆಶೀರ್ವಾದ ಮಾಡಿಬಿಟ್ಟಿದ್ದಾರೆ ಐದು ವರ್ಷ, ಇಲ್ಲೇನು ಯಾರು ಏನು ಬದಲಾವಣೆ ಆಗೋದಿಲ್ಲ.
ಹೌದು ಹೌದು
ಆದರೆ ನಾನೊಂದು ಹೇಳ್ತಾ ಇರೋದು, ಒಂದು ಅವಕಾಶ ಇದೆ ನಮಗೆ, ನಮ್ಮ ರಾಜ್ಯ ಸರ್ಕಾರವಾಗಿ ರಾಜ್ಯವಾಗಿ ಇಡೀ ದೇಶಕ್ಕೆ ಮಾದರಿಯಾಗುವ ಒಂದು ಅವಕಾಶ ಇದೆ.
ಹ್ಮ್
ಏಳು ಕೋಟಿ ಕನ್ನಡಿಗರನ್ನು ಎಲ್ಲರನ್ನೂ ಒಳಗೊಂಡಂತೆ ಏನಾದ್ರು ಒಂದು ಮಾಡಿ ಒಂದು ಸಾಧನೆ ಮಾಡಿ ತೋರಿಸೋಂಥ ಅವಕಾಶ ಇದೆ, ಒಂದು ಅಕ್ಯುರೇಟ್ ಡೇಟಾ ತೆಗೆಯುವಂಥ ಅವಕಾಶ ಇದೆ. ಅಪಪ್ರಚಾರ ಮಾಡೋದ್ರಿಂದ, ಸುಳ್ಳುಗಳು ಹೇಳೋದ್ರಿಂದ, ಆಮೇಲೆ ವಿಷ ಬೀಜ ಬಿತ್ತೋದ್ರಿಂದ ಒಳ್ಳೇದಾಗೋದಿಲ್ಲ. ಸಮಾಜ ಕಟ್ಟೋದು ಯಾವ ರೀತಿ, ಎಲ್ಲರನ್ನೂ ತೆಗೆದುಕೊಂಡು ನಾವೆಲ್ಲ ಒಂದಿದ್ದೀವಿ ಬನ್ನಿ, ನಾವೆಲ್ಲ ಎಲ್ಲರದೂ ಏಳಿಗೆ ಆಗಬೇಕು.
ಹೌದು
ಕುವೆಂಪು ಹೇಳಿದ್ರಲ್ಲ, ಒಬ್ಬರ ಹೇಳಿ ಆ ಏಳಿಗೆ ಈ ಏಳಿಗೆ ಅಲ್ಲ, ಸರ್ವರ ಏಳಿಗೆ ಸರ್ವೋದಯ ಅಂತ. ಸರ್ವೋದಯ ಅಂತ ಯಾಕೆ ಹೇಳಿದ್ದು, ಸಮನ್ವಯ ಅಂತ ಯಾಕೆ ಹೇಳಿದ್ದು?
ರೀ, ಯಾವ ಬದ್ಧತೆ ಇದೆ ಬಿಡಿ.
ವೀರಪ್ಪ
ಸರ್, ಈಗ
ಜಾತಿ ಗಣತಿಯ ರಿಪೋರ್ಟ್ ಅಲ್ಲಿ
ಇದೇನು ಎಷ್ಟು
ಒಂದ್ ನಿಮಿಷ
ಕನಕದಾಸರ ಫೋಟೋ ಹಾಕಿ ಕುಲಗಳನ್ನ ಒಡೆಯುವಂತ ಕೆಲಸ ಮಾಡಿದ್ ನೀವ್ರಿ.
ಕೇಳಿ
ಸರ್, ಒಂದ್
ಇವತ್ತು
ಈಗ ಏನ್ ಏನ್
ನಿಮಿಷ.
ಜಾತಿ ಗಣತಿಯ
ಉತ್ಕರ್ಷ್ ಅವರೇ
ಪ್ರಾಬ್ಲಮ್ ಏನು ಇವ್ರಿಗೆ? ಅಲ್ಲ, ಇದು
ವಿಚಾರಗೆ S
ಉತ್ಕರ್ಷ್ ಅವರೇ
ಕೋಮುವಾದಿಗಳ ಪ್ರಾಬ್ಲಮ್ ಏನು?
C P T S P
Godse ಹಾಕ್ಬೇಕಾಗಿತ್ತಾ?
ಉತ್ಕರ್ಷ್ ಅವರೇ
ಗೋಡ್ಸೆ ಹಾಕ್ಬೇಕಾಗಿತ್ತಾ?
ಹಣವನ್ನ S C P
Utkarsh ಅವರೇ
ಸಾವರ್ಕರ್ ಹಾಕ್ಬೇಕಾಗಿತ್ತಾ?
T S P ಹಣವನ್ನ
ಸಾವರ್ಕರ್
ಉತ್ಕರ್ಷ್ ಅವರೇ,
ಉಪಯೋಗಿಸ್ಕೊಂಡಂತವ್ರು ನೀವ್ರೇ.
ಗೋಡ್ಸೆ ಹಾಕ್ಬೇಕಾಗಿತ್ತಾ?
ಈಗ ಹಿಂದೂ
ಇವತ್ತು
ಈ ಕೋಮುವಾದಿ
ಈಗ ವೀರಶೈವ
ಕನಕದಾಸರ ಫೋಟೋ ಹಾಕಿ
ಕ್ರಿಮಿಗಳಿಗೆ
ಮಹಾಸಭಾ
ಜಾತಿಗಳನ್ನ ಒಡೆಯುವಂತ ಕೆಲಸ ಮಾಡ್ತಾ ಇದ್ದೀರಾ.
ಸಾವರ್ಕರ್ ಗೋಡ್ಸೆ ಬೇಕು ಇವ್ರಿಗೆ, ಕನಕದಾಸ ಬೇಡ ಇವ್ರಿಗೆ.
ಇವತ್ ನಾವ್ ಹೇಳ್ತೀವಿ,
ವೀರಶೈವ
ಕನಕದಾಸ ಇರ್ಬಾರ್ದು ಹಂಗಾರೆ, ಕನಕದಾಸ
ಬಹಳ ಸ್ಪಷ್ಟವಾಗಿ ಹೇಳ್ತೀನಿ,
ಎಸ್
ಇರ್ಬಾರ್ದ, ಕನಕದಾಸ
ಕನಕದಾಸರ ಚಿಂತನೆ ಬೇರೆ, ನೀವ್
ಅಲ್ಲ ಈ ಅಲ್ಲ ಅಲ್ಲ
ಇರ್ಬಾರ್ದ, ಗೋಡ್ಸೆ
ಮಾಡ್ತಾ ಇರ್ತಕ್ಕಂಥ ಚಿಂತನೆ ಬೇರೆ.
ವೀರಶೈವ ಮಹಾಸಭಾ
ಬೇಕು ನಿಮ್ಗೆ, ಇವ್ರಿಗೆ ಗೋಡ್ಸೆ ಬೇಕಂತೆ,
ಯಾವ ಆಧಾರದ ಮೇಲೆ ಮಾತಾಡ್ತೀರಿ?
ಅಲ್ಲ
ಬಹಳ
ಕನಕದಾಸ ಇರ್ಬಾರ್ದಂತ ಇವ್ರಿಗೆ.
ವೀರಶೈವ ಅಲ್ಲ ಯಡಿಯೂರಪ್ಪನವರು
ಸ್ಪಷ್ಟವಾಗಿ ಹೇಳ್ತೀನಿ, ಜನಗಳಿಗೆ ಹೇಳಕ್ ಇಷ್ಟಪಡ್ತೀನಿ,
ಕನಕದಾಸನೂ ಬೇಕು, ಕುವೆಂಪನೂ
ಎಸ್
ಜಾತಿ ಗಣತಿಯನ್ನ
ಬೇಕು, ಬಸವಣ್ಣನೂ ಬೇಕು,
ಎಸ್ ಹೌದು
ಕೇಂದ್ರ ಸರ್ಕಾರ ಮಾಡ್ತಾ ಇದ್ದಾವೆ, ಹಾಗಾಗಿ ಆ ಬದ್ಧತೆ ನಮಗಿದೆ.
ಬಸವಣ್ಣನೂ ಬೇಕು, ಕನಕದಾಸ ಬೇಕು, ಕುವೆಂಪು ಬೇಕು. ಇಲ್ಲಿ ರಾಜ್ಯದಲ್ಲಿ
ಹೌದು
ಕುವೆಂಪು ಅವರನ್ನ, ಬಸವಣ್ಣವರನ್ನ, ಕನಕದಾಸರನ್ನ ಅತ್ಯಂತ ಗೌರವವಾಗಿ
ನಿಮ್ಗೆ ಗೋಡ್ಸೆ ಅಲ್ಲ, ಗೋಡ್ಸೆ ಬೇಕು ನಿಮ್ಗೆ, ಇವ್ರಿಗೆ ಗೋಡ್ಸೆ
ಸಮ ಸಮಾಜ
ನಡ್ಸ್ಕೊಂಡಂತವ್ರು ನೀವು,
ಬೇಕು ಇವ್ರಿಗೆ,
ಸಮ ಸಮಾಜ
ಜಾತಿಗಳನ್ನ ಒಡಿತಕ್ಕಂಥವ್ರು ನೀವು,
ನಿಮ್ಗೆ ಕುವೆಂಪು ಬೇಕ್ಲೇ, ಕುವೆಂಪು ಬೇಕು,
ಸಮ ಸಮ ಸಮಾಜ
ಅಂಬೇಡ್ಕರನ್ನ ಸೋಲಿಸಿದವ್ರು ನೀವು ರೇ,
ಬಸವ ಬೇಕು, ಬಸವಣ್ಣ
ಸಮ ಸಮಾಜ
ಕನಕದಾಸರನ್ನ ವಿರೋಧ
ಬೇಕು,
ಹೌದು
ಮಾಡ್ತಕ್ಕಂಥವ್ರು ನೀವು.
ಕನಕದಾಸರು ಬೇಕು,
ಎಸ್
ಕನಕದಾಸರ ಫೋಟೋ ಹಾಕಿ
ಇವ್ರಿಗೆ
ಎಸ್ ಸರ್
ಜಾತಿಗಳ ಬಗ್ಗೆ
ಗೋಡ್ಸೆ ಬೇಕು, ಇವ್ರಿಗೆ ಸಾವರ್ಕರ್
ಎಸ್ ನೋಡೋಣ
ಮಾತಾಡ್ತೀರೇನ್ರಿ?
ಬೇಕು ಇವ್ರಿಗೆ.
ಖಂಡಿತ.
ಜಾತಿಗಳನ್ನ ಒಡಿತಕ್ಕಂಥ ಕೆಲಸ ಮಾಡಿದ್ದು ಇದೇ ಕಾಂಗ್ರೆಸ್ನವರು.
ಎಸ್
ನಿಮ್ಗೆ
ಎಸ್ ಸರ್
ನೋಡ್ರಿ, ನೀವು ನಾಗಪುರದವ್ರು ಇರೋವರೆಗೂ,
ಯಾವ ನೈತಿಕತೆ ಇದೆ? ಇವತ್ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ,
ಹೌದು okay
ಈ ದೇಶದಲ್ಲಿ Nagpur ಇರೋವರೆಗೂ,
Pakistan ಜಿಂದಾಬಾದ್ ಅಂತ ಹೇಳಿದಂತವ್ರು
yes sir
R S S ಇರೋವರೆಗೂ
ನೀವು.
okay okay
ಸಮ ಸಮಾಜ ನಿರ್ಮಾಣ ಆಗೋದಿಲ್ಲ.
ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದಂತ ನಿಮಗೆ
okay okay ನೋಡೋಣ ಸರ್, ನೋಡೋಣ ನೋಡೋಣ.
ಈ ಕೋಮುವಾದಿಗಳಿಗೆ
ಯಾವ ನೈತಿಕತೆ ಇದೆ?
ಅಲ್ಲಲ್ಲ ಜಾತಿ ಜಾತಿ ನೋಡೋಣ ಸರ್, ಸಮೀಕ್ಷೆ ನೋಡೋಣ ನೋಡೋಣ ನೋಡೋಣ.
ಈ ದೇಶದ್ರೋಹಿಗಳಿಗೆ ಯಾವ ನೈತಿಕತೆ ಇದೆ? ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳ್ತಕ್ಕಂಥ ವ್ಯಕ್ತಿಗಳ
ಉತ್ಕರ್ಷ್ ಅವರೇ ಉತ್ಕರ್ಷ್ ಅವರೇ
ಸಂವಿಧಾನ ವಿರೋಧಿಗಳು, ದಲಿತ
ಪರವಾಗಿ ನಿಂತ್ಕೊಳ್ತಕ್ಕಂಥ ವ್ಯಕ್ತಿಗಳು,
ಉತ್ಕರ್ಷ್ ಅವರೇ, okay
ವಿರೋಧಿಗಳು, ಹಿಂದುಳಿದ ವರ್ಗಗಳ
ಸಮ ಸಮಾಜದ
yes yes okay
ವಿರೋಧಿಗಳು, ಕೋಮುವಾದಿಗಳು,
ನಿರ್ಮಾಣ ಮಾಡತಕ್ಕಂಥ ವ್ಯಕ್ತಿಗಳು ನಾವು.
yes okay okay okay
ಕ್ರಿಮಿಗಳು, ಇಂಥ
ಬಹಳ ಸ್ಪಷ್ಟವಾಗಿ
okay okay yes
ಸಮಾಜಘಾತಕ
ಹೇಳ್ತೀನಿ,
yes Utkarsh ಅವರೇ,
ಶಕ್ತಿಗಳು, ಸಮಾಜವಾದ
ಇಂಥ ದೇಶದ್ರೋಹಿಗಳು,
ಎಸ್ ಧನ್ಯವಾದ ಧನ್ಯವಾದ ಸರ್,
ಸಮಾಜಘಾತಕ ಶಕ್ತಿಗಳು,
ಇಂಥ ಪಾಕಿಸ್ತಾನ್
ಧನ್ಯವಾದ
ಇಂಥವರಿಂದ
ಜಿಂದಾಬಾದ್
ಧನ್ಯವಾದ ಧನ್ಯವಾದ.
ಆರ್ ಎಸ್ ಎಸ್ ಅನ್ನ.
ಅಂತಕ್ಕಂಥ ವ್ಯಕ್ತಿಗಳ ಪರವಾಗಿ ನಿಂತಿರ್ತಕ್ಕಂಥ ವ್ಯಕ್ತಿಗಳಿಗೆ ನಾವೇನ್ ಹೇಳುವಂಥದ್ದು?
Thank you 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 Utkarsh ಅವರೇ, thank you thank you ನಟರಾಜ್ thank you Utkarsh ಅವರೇ. ನೋಡಿ, ಈಗ ಈ ರೀತಿಯಾದಂಥ ಚರ್ಚೆಗಳು ಖಂಡಿತವಾಗ್ಲೂ ಅಂದರೆ ಆರೋಗ್ಯಕರವಾಗಿ ಚರ್ಚೆಗಳು. ಯಾಕಂತ ಹೇಳಿದ್ರೆ ಧರ್ಮವನ್ನು ಒಡೆಯುವಂಥ ಕೆಲಸ ಆಗ್ತಿದೆ ನಿಜವಾಗ್ಲೂ, ಅಥವಾ ಆರ್ಥಿಕವಾಗಿ ಸಾಮಾಜಿಕವಾಗಿ ಆ ಸಮುದಾಯಗಳು ಅಥವಾ ಜಾತಿಗಳನ್ನ ತಲುಪಿ ಅವರಿಗೆ ಸಿಗಬೇಕಾದಂಥ ಮೀಸಲಾತಿ ಅಥವಾ ಸೌಲಭ್ಯಗಳನ್ನು ಒದಗಿಸುವಂಥ ನಿಟ್ಟಿನಲ್ಲಿ ಈ ಸಮೀಕ್ಷೆ ಆಗ್ತಾ ಇದೆಯಾ? ಯಾಕಂದರೆ ಜನರ ಅಭಿಪ್ರಾಯ ಬಹಳ ಮುಖ್ಯ. ಯಾರಿಗೆ ಯಾರಿಲ್ಲ ಒತ್ತಡ ಹಾಕಲ್ಲ, ನಿನ್ನ ಧರ್ಮ ಇದೆಯಾ, ನಿನ್ನ ಜಾತಿ ಇದೆಯಾ, ಯಾವುದಪ್ಪ ಬೇರೆ ನಿನ್ನ ನಿನಗೆ ಅನ್ನೊಂದು ಸ್ವತಂತ್ರ ಇದ್ದಾರೆ, ಅವರು ಬರ್ಸ್ಕೋಬೋದು. ಹಾಗಾಗಿನೇ ಈಗ ಸರ್ಕಾರದ ಈ ಒಂದು ನಿರ್ಧಾರ ಮುಂದೆ ಯಾವ ರೀತಿಯಾಗಿ ಇದು ಮುಂದಿನ ಬದಲಾವಣೆ ಕಾಣುತ್ತೆ ಅಥವಾ ಖಂಡಿತವಾಗ್ಲೂ ಜನರಿಗೆ ಅನುಕೂಲ ಆಗುತ್ತಾ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಸಮೀಕ್ಷೆಗಳಂತ ಬಂದಾಗ ನೂರಾರು ಕೋಟಿ ರೂಪಾಯಿ ಅಲ್ಲಿ ಖರ್ಚು ಮಾಡಿ ಮಾಡಲಾಗುತ್ತೆ. ಹಾಗಾಗಿನೇ ಕಾದ್ ನೋಡೋಣ. ಯಾಕಂದರೆ ಈಗ ಒಂದು ಎರಡು ಮೂರು ಸಮೀಕ್ಷೆಗಳಾಗಿದೆ, ಆದರೆ ಅದು ಬಿಡುಗಡೆ ಆಗಿಲ್ಲ, ಕೆಲವೊಂದಿಷ್ಟು ಸೋರಿಕೆ ಆಗಿತ್ತು. ಇದು ಅಂತಿಮವಾಗಿ ಯಾವ ಜಾತಿಗೂ ಕೂಡ ಅನ್ಯಾಯ ಆಗೋದು ಬೇಡ. ಹಾಗಾಗಿನೇ.